ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ದೀಪು ಪುಟ್ಟನ ಖುಷಿಯಾಗಿ ಕರ್ಕೊಂಡು ಸೈಕಲಲ್ಲಿ ಬರ್ತಾ ಇರಬೇಕಾದ್ರೆ ಫ್ರೆಂಡ್ಸ್ ಒಂದು ನಿಮಿಷ ನಿಲ್ಸು ನಿಲ್ಸು ಅಂತ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ. ಯಾಕೆ ಪುಟ್ಟ ಅಂದಾಗ ನಿಲ್ಸು ಫ್ರೆಂಡ್ ಅಂತ ಸೈಕಲ್ನ ನಿಲ್ಲಿಸ್ಬಿಟ್ಟು ಅವಳು ಹಿಡಿದು ನೀನು ಇಳಿ ಫ್ರೆಂಡ್ ಅಂತ ಹೇಳ್ತಾ ಇರ್ತಾಳೆ. ಏನು ಫ್ರೆಂಡ್ ಅಂತ ಕೇಳ್ತಾ ಇರಬೇಕಾದ್ರೆ ಕೈ ತೋರಿಸು ಅಂತ ಅಂತಾಳೆ. ಕೈ ಕೊಟ್ಟಾಗ ಅಲ್ಲಿ ಫ್ರೆಂಡ್ಶಿಪ್ ಬ್ಯಾಂಡ್ನ ದೀಪು ಪುಟ್ಟ ಸಿದ್ದುಗೆ ಕಟ್ತಾ ಇರ್ತಾಳೆ. ಅದನ್ನು ನೋಡಿ ಸಿದ್ದು ತುಂಬ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಫ್ರೆಂಡ್ಶಿಪ್ ಬ್ಯಾಂಡ್ನ ಕಟ್ಟಿಸ್ಕೊಂಡಾದ್ಮೇಲೆ ಹಣೆಗೊಂದು ಮುತ್ತು ಕೊಟ್ಟು thank you ಪುಟ್ಟ ಅಂತ ಹೇಳಿ ಬಾ ಹೊರಡೋಣ ಅಂತ ಹೋದಾಗ ಸಿದ್ದು ಫ್ರೆಂಡ್ ಇನ್ನೂ ಏನೋ ಒಂದು ಕೇಳಲ್ಲ ಅಂದಾಗ ಕೇಳು ಪುಟ್ಟ ಅಂತ ಹೇಳ್ತಾ ಇರ್ತಾನೆ. ಆವಾಗ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮನ ಹಾಸಿಗೆನ ಮಡ್ಚೋಕ್ಕಾಗಲ್ಲ, ಅಪ್ಪನ ದುಡ್ಡನ್ನ ಎಣ್ಸೋಕ್ಕಾಗಲ್ಲ ಏನು ಅಂತ ಕೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಏನು ಎಣ್ಸೋಕ್ಕಾಗ್ತಿದ್ದೇನು ನಿನ್ನ ತಲೆ ಕೂದಲ ಅಂತ ಅಂದಾಗ, ಹೋಗು ಫ್ರೆಂಡ್ ಅಷ್ಟು ಗೊತ್ತಾಗಲ್ವಾ ಎಣ್ಸೋಕ್ಕಾಗ್ತಿದ್ದು ನಕ್ಷತ್ರ ಅಂದಾಗ, ಹ್ಞೂ ಹ್ಞೂ ಕರೆಕ್ಟ್ ಅಲ್ವಾ ಅಂತಾನೆ. ಹಾಗೆ ಮಡ್ಚೋಕ್ಕಾಗ್ತಿದ್ದು ಯಾವುದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನಾನು ಮಲ್ಕೊಡೋ ಹಾಸಿಗೆನಾ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಅಲ್ಲ ಫ್ರೆಂಡ್ ಆ ಟ್ರಿಕ್ಸು ಫಿಕ್ಸು ಯಾವುದು ಅಲ್ಲ, ಅದು ಆಕಾಶ ಅಂತ ಅಂದಾಗ ನಗಾಡ್ತಾ ಇರ್ತಾನೆ. ನೀನೊಂಥರ ಇಂಟೆಲಿಜೆಂಟ್ ತರಲೆ ಪುಟ್ಟ ಅಂತ ಹೇಳ್ಬೇಕಾದ್ರೆ ಇನ್ನೊಂದೇ ಒಂದು ಪ್ರಶ್ನೆ ಕೇಳಲ್ಲ ಫ್ರೆಂಡ್ ಅಂತ ಕೇಳ್ತಾ ಇರ್ತಾಳೆ. ಅದೇನು ಹೇಳು ಅಂತ ಹೇಳ್ತಾ ಇರಬೇಕಾದ್ರೆ ಚಿಕ್ಕ ಮಕ್ಕಳಿಗೆ ಇಷ್ಟವಾದ ಆಟ ಸಾಮಾನು ಯಾವುದು ಅಂತ ಅಂದಾಗ ಕಾರು ಅಂತಾನೆ, ಅದು ಅಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ಏರೋಪ್ಲಾನ್ ಬೈಕು ಅಂದಾಗ ಅದು ಯಾವುದು ಅಲ್ಲ ಫ್ರೆಂಡ್ ಅಂತಾಳೆ. ಹಾಗಾದರೆ ಸೈಕಲ್ ಅಂತ ಹೇಳ್ತಾಳೆ. ಅದಕ್ಕೆ ಅದೆಲ್ಲ ಫ್ರೆಂಡ್ ಅನ್ಬೇಕಾದ್ರೆ ಮತ್ತೇನು ಪುಟ ಅನ್ಬೇಕಾದ್ರೆ ಅಪ್ಪನ ಭುಜನೇ ಚಿಕ್ಕ ಮಕ್ಕಳಿಗೆ ಇಷ್ಟವಾದ ಆಟ ಸಾಮಾನು ಅಂತ ಹೇಳ್ತಾ ಇರಬೇಕಾದ್ರೆ ಅವಳ ಮಾತನ್ನ ಕೇಳಿ ಈ ಕಡೆ ಸಿದ್ದು ಹಾಗೆ ಶಾಕಾಗಿ ನಿಂತ್ಕೊಬಿಡ್ತಾನೆ. ಹಾಗೆ ಮತ್ತೆ ಆಶ್ಚರ್ಯವಾಗಿ ಹೌದಾ ಅಂತ ಕೇಳ್ತಿರ್ಬೇಕಾದ್ರೆ, ಹೌದು ಫ್ರೆಂಡ್, ನಮ್ಮೂರಲ್ಲೆಲ್ಲ ಚಿಕ್ಕ ಮಕ್ಕಳು ಅಪ್ಪನ ಭುಜದ ಮೇಲೆ ಕೂತ್ಕೊಂಡೆಲ್ಲ ಸವಾರಿ ಮಾಡ್ಕೊಂಡು ಹೋಗ್ತಿದ್ರು ಗೊತ್ತಾ, ನನಗೆ ತುಂಬ ಬೇಜಾರಾಗ್ತಿತ್ತು, ನನ್ನ ಅಪ್ಪನ ಇದ್ದಿದ್ರೆ ಈ ರೀತಿ ಮಾಡ್ಕೊಂಡು ಹೋಗ್ತಿದ್ರು, ಆದರೆ ಒಂದಿಲ್ಲ ಒಂದಿನ ಈ ಥರ ಮಾಡ್ಕೊಂಡು ಹೋಗ್ಬೋದು ಅಂತ ಆಸೆ ಇಟ್ಕೊಂಡಿದ್ದೆ ಫ್ರೆಂಡ್, ನನಗೂ ತುಂಬ ಆಸೆ ಇದೆ ಅಂತಂದಾಗ ಅವಳ ಮಾತನ್ನ ಕೇಳಿ ಮತ್ತೆ ಶಾಕಾಗಿ ಅವಳ ಮುಖನೇ ನೋಡ್ತಾ ಇರ್ತಾನೆ. ಆಗ ಮತ್ತೆ ದೀಪು ಪುಟ್ಟ ಸಿದ್ಧನ ನೋಡ್ಕೊಂಡು ಹೇಳ್ತಾ ಇರ್ತಾಳೆ, ಆದರೆ ಏನು ಗೊತ್ತಾ ಫ್ರೆಂಡ್, ನಾನು ಕಾಣ್ದಲೇ ಇರೋ ಜಗತ್ತನ್ನು ನಿನ್ನ ಹೆಗ್ಲ ಮೇಲೆ ಕೂತ್ಕೊಂಡು ನಾನು ನೋಡಿಬಿಟ್ಟೆ ಅಂತ ಹೇಳ್ತಾ ಇರ್ತಾಳೆ. ನನಗೆ ಇವಾಗ ಎಷ್ಟು ಖುಷಿ ಆಯಿತು ಗೊತ್ತಾ ಸಿದ್ದು ಫ್ರೆಂಡ್, ಅಪ್ಪ ಅಂತ ಅಂದರೆ ಯಾವ ರೀತಿ ಇರ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಫ್ರೆಂಡ್ ಅಂತ ಹೇಳ್ತಾ ಇರಬೇಕಾದ್ರೆ ಅವರು ಏನು ಮಾತಾಡ್ದೇ ಆ ಮಗು ಮುಖನ ನೋಡ್ತಾ ನಿಂತ್ಕೊಬಿಡ್ತಾನೆ. ಆಗ ಮತ್ತೆ ಹೇಳ್ತಾ ಇರ್ತಾಳೆ ದೀಪು ಫ್ರೆಂಡ್, ಏನು ಗೊತ್ತಾ ಫ್ರೆಂಡ್, ನಿನ್ನಂಥ ಒಳ್ಳೆ ಫ್ರೆಂಡ್ ಸಿಕ್ಕಿದ್ದಾನಲ್ಲ ನನಗೆ ತುಂಬ ಖುಷಿ, ಹಾಗೆ ನೀನು ನನಗೆ ಒಳ್ಳೆ ಫ್ರೆಂಡು ಹಾಗೆ ಮತ್ತು ಅಪ್ಪನೂ ಹಾಗೆ, ಆ ರೀತಿ ನನಗೆ ತುಂಬ ಫೀಲ್ ಆಗ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಹಾಗೆ ಖುಷಿ ಪಟ್ಕೊಂಡು ಸಿದ್ದು ತನ್ನ ಪಾಪು ಗದ್ದ ಇಟ್ಕೊಂಡು ಹೇಳ್ತಾ ಇರ್ತಾನೆ, ಏನು ಗೊತ್ತಾ ನಿನಗೆ ಶಾರದಾ ಅಂತ ಅಮ್ಮ ಸಿಕ್ಕಿದ್ದಾರಲ್ಲ ಅದಕ್ಕಿಂತ ಇನ್ನೇನು ಬೇಕು ಪುಟ್ಟ ಅಂತ ಹೇಳ್ತಾ ಇರ್ತಾನೆ. ಅವಾಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಅವರೇ ನಿನಗೆ ಅಮ್ಮ ಅಪ್ಪ ಎಲ್ಲ ಆಗಿದ್ದಾರೆ ಅಲ್ವಾ ಅಂದಾಗ, ಹೌದು ಫ್ರೆಂಡ್ ನೀನು ಹೇಳೋದು ಕರೆಕ್ಟು, ಆದರೆ ಎಲ್ಲ ಮಕ್ಕಳು ಅಪ್ಪ ಅಪ್ಪ ಅಂತ ಅನ್ಬೇಕಾದ್ರೆ ನನಗೆ ಅಪ್ಪ ಅಂತ ಕರಿಬೇಕಂತ ಆಸೆ ಆಗುತ್ತೆ ಅಲ್ವಾ, ಏನು ಮಾಡಲಿ ಅಂತ ಅಂದಾಗ ಮತ್ತೆ ಬೇಜಾರು ಮಾಡ್ಕೊಂಡು ಅವಳ ಮುಖನ ನೋಡ್ತಾ ಕೂತ್ಕೊಬಿಡ್ತಾನೆ. ಮತ್ತು ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನನಗೆ ಇವಾಗ ಬೇಜಾರಾಗಲ್ಲ ಯಾಕೆ ಗೊತ್ತಾ ಹೇಳು ಅಂತಂದಾಗ, ಹೇಳು ಪುಟ್ಟ ಅಂದಾಗ, ಈಗ ನೀನು ನನ್ನ ಜೊತೆ ಇದೆಯಲ್ಲ ಅದಕ್ಕೆ ನನಗೆ ಬೇಜಾರಾಗಲ್ಲ ಅಂತ ಅಂದಾಗ ಅವನು ಕಣ್ಣೀರು ಹಾಕ್ತಾ ಇರ್ತಾನೆ. ಅವಾಗ ಕಣ್ಣೀರು ಒರೆಸಿ ಹಾಗೆ ದೀಪು ಪುಟ್ಟ ಒಂದು ಹಣೆಗೆ ಮುತ್ತು ಕೊಡ್ತಾ ಇರ್ತಾಳೆ.
ಮತ್ತೆ ಹೇಳ್ತಾ ಇರ್ತಾನೆ, ಸರಿ ಫ್ರೆಂಡ್ ಹೋಗೋಣ ಅಂತಂದಾಗ ನಡೀರಿ ಫ್ರೆಂಡ್ ಹೋಗೋಣ ಅಂತ ಸೈಕಲ್ ಮೇಲೆ ಕೂತ್ಕೊಂಡು ಹೋಗ್ತಾ ಇರಬೇಕಾದ್ರೆ, ನಲ್ಲ ಪುಟ ನಿಮ್ಮಮ್ಮ ಚಿಕ್ಕ ವಯಸ್ಸಿನಲ್ಲಿ ಆ ಥರ ಎಲ್ಲ ಆಟ ಆಡ್ತಿದ್ರು ಅಂತ ಹೇಳ್ತಾ ಇದ್ದಲ್ಲ, ಆದರೆ ಆ ರೀತಿ ಅವರು ಅನ್ಸಲ್ವಲ್ಲ ಶಾರದವರು ಅಂದಾಗ, ಅಯ್ಯೋ ಅದೆಲ್ಲ ಚಿಕ್ಕ ವಯಸ್ಸಿನಲ್ಲೇ ಆಟ ಆಡ್ತಾಯಿದ್ರು, ಅವ್ರ ಜೊತೆಗೆ ಅವ್ರ ಅಪ್ಪ ಇದ್ರಂತಲ್ಲ, ಅವಾಗ ಅವರಿಗೆ ಏನು ಭಯ ಆಗ್ತಿರ್ಲಿಲ್ವಂತೆ, ಅದಕ್ಕೆ ಆ ರೀತಿ ಎಲ್ಲ ಆಟ ಆಡ್ತಿದ್ರಂತೆ ಅಂತ ಹೇಳಿದಾಗ ಸಿದ್ದು ಹಾಗೆ ಶಾರದನ ನೆನೆಸ್ಕೊಂಡು ನಿಂತ್ಕೊಬಿಡ್ತಾನೆ. ಅವಾಗ ತುಂಬ ಹುಡುಗಾಟ ಆಡ್ತಿದ್ರಂತೆ ಅಮ್ಮ ಅಂತ ಅಂದಾಗ, ಓ ಹೌದಾ ಸರಿ ಅಂತ ಅಂದ್ಬಿಟ್ಟು ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀನು ಕರೆಕ್ಟಾಗಿ ಆನ್ಸರ್ ಹೇಳಬೇಕು ಪುಟ್ಟ, ನಿಜ ಹೇಳಬೇಕು ಅನ್ಬೇಕಾದ್ರೆ ನಾನು ನಿಜನೇ ಹೇಳೋದು ಫ್ರೆಂಡ್, ಯಾಕೆ ಗೊತ್ತಾ ನಾನು ಸುಳ್ಳು ಹೇಳಿದರೆ ನಮ್ಮಮ್ಮ ಶಾರದಮ್ಮ ಇದ್ದಾರಲ್ಲ ಅವರು ಹೊಡೆದು ಬಿಡ್ತಾರೆ ಅಂದಾಗ, ಏ ತರಲೆ ನಾನೊಂದು ಪ್ರಶ್ನೆ ಕೇಳ್ತೀನಿ ಆನ್ಸರ್ ಹೇಳು, ಅಕಸ್ಮಾತ್ ನಾನು ನಿಮ್ಮಮ್ಮನೂ ಜಗಳಾಡಿದ್ವಿ ಅಂತ ಅನ್ಕೋ, ಅವಾಗ ನೀನು ಯಾರ ಪರ ನಿಂತ್ಕೋತೀಯ ಅಂತ ಅಂದಾಗ ಇಲ್ಲಿ ದೀಪು ಯೋಚನೆ ಮಾಡ್ತಾ ಕೂತ್ಕೊಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ಸುಮಿತ್ರನ ವಾಕ್ ಮಾಡಿ ಕರ್ಕೊಂಡು ಶಾರದಾ ರೂಮಿಗೆ ಕರ್ಕೊ ಬರ್ತಾ ಇರಬೇಕಾದ್ರೆ ಈ ಕಡೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಪುಟ್ಟ, ನಾವು ಚಿಕ್ಕ ವಯಸ್ಸಿನಲ್ಲಿ ನಮ್ಮಮ್ಮ ಘಮ ಘಮ ಅಂತ ಹಾಲಲ್ಲಿ ಬರೋದ ಪೇಡ ಮಾಡ್ಕೊಳ್ಳೋಳು, ಅದು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಯಾಕೋ ನನಗೆ ಆ ಪೇಡ ತಿನ್ನಬೇಕು ಅಂತ ಅನ್ನಿಸ್ತಿದೆ ಪುಟ್ಟ, ಆದರೆ ನನಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಅತಿಯಾಕಮ್ಮ ಬೇಜಾರು ಮಾಡ್ಕೋತೀರಾ, ನಾನಿಲ್ವಾ ಮಾಡ್ಕೊಡ್ತೀನಿ, ಹಾಲನ್ನ ಚೆನ್ನಾಗಿ ಕಾಸಬೇಕು, ಅದು ಇನ್ನೇನು ಗಟ್ಟಿ ಆಗುತ್ತೆ ಅನ್ಬೇಕಾದ್ರೆ ಸಕ್ಕರೆ ಹಾಕ್ಬಿಟ್ಟು ಅದನ್ನು ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು ಅಂದಾಗ, ಅದೆಲ್ಲ ನನಗೆ ಗೊತ್ತಿಲ್ಲ ಪುಟ್ಟ, ನಾನು ನೋಡಿಲ್ಲ, ಆದರೆ ಒಬ್ಸರ್ವ್ ಮಾಡಿದ್ದೆ ಅಷ್ಟೇ ಅಂತ ಅನ್ಬೇಕಾದ್ರೆ, ನನಗೆ ಬರುತ್ತೆ, ನೀವೇನು ಟೆನ್ಷನ್ ತೊಗೋಬೇಡಿ, ನಾನು ಒಳ್ಳೆ ಪೇಡನ ನಿಮಗೆ ಇವತ್ತು ಮಾಡಿಕೊಡ್ತೀನಿ ಅಂತ ಹಾಗೆ ಹೀಗೆ ಅಂತ ಖುಷಿಯಾಗಿ ಸುಮಿತ್ರನ ಜೊತೆ ಮಾತಾಡಬೇಕಾದ್ರೆ ಈ ಕಡೆ ದಶರಥ ಅವರಿಬ್ಬರು ಮಾತಾಡೋದನ್ನು ನೋಡಿ ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾಳೆ, ಅಮ್ಮ ವಿಶ್ರಾಂತಿ ತಗೊಳ್ಳಿ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಸುಮಿತ್ರ ಶಾರದನ ಕೈ ಹಿಡ್ಕೊಂಡು ಹೇಳ್ತಾ ಇರ್ತಾಳೆ, ಅಮ್ಮ ಅವತ್ತಾಗಿದ್ದ ಘಟನೆ ನೆನ್ಕೊಂಡು ನನಗೆ ಇನ್ನೂ ಬೇಜಾರಾಗ್ತಾ ಇದೆ, ದಯವಿಟ್ಟು ಹುಷಾರಾಗಿ ಹೋಗಿ ಬಾ ಅಂದಾಗ ಈ ಕಡೆ ದಶರಥನು ಸಹ ಹುಷಾರು, ಬೇಗ ಬಂದ್ಬಿಡು ಮಗಳೇ ಅಂತ ಹೇಳ್ತಾ ಇರ್ತಾನೆ. ಅವಾಗ ಶಾರದೆ ಹೇಳ್ತಾ ಇರ್ತಾಳೆ, ಅಮ್ಮ ಇಂಥ ದಿನ ಹಿಂಗೆ ಆಗಬೇಕು ಅಂತ ಇದ್ದರೆ ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ, ನೀವು ಯೋಚನೆ ಮಾಡಬೇಡಿ, ನಾನು ಬೇಗ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಶಾರದಾ ಸುಮಿತ್ರಗೆ ಹೇಳ್ತಾ ಇರ್ತಾಳೆ, ಅಮ್ಮ ನೋಡಿ ಅವತ್ತು ಕೆಟ್ಟಗಳಿಗೆ ಏನೋ ಆಗಬೇಕು ಆಗೋಯ್ತು ಆಯಿತಾ, ಆದರೆ ಅದನ್ನು ನಾವು ಮರಿಬೇಕು, ಇಲ್ಲ ಅಂತಂದರೆ ಇಡೀ ಜೀವನನ ನಾವು ಕತ್ಲಲ್ಲೇ ಕಳಿಬೇಕಾಗುತ್ತೆ ಅಂದಾಗ, ನೀನು ಹೇಳ್ತಾ ಇರೋದು ಕರೆಕ್ಟು ಪುಟ, ಆದರೂ ನೀನು ಹುಷಾರಾಗಿ ಹೋಗ್ಬಾ ಪುಟ ಅಂತಂದಾಗ, ಸರಿ ಅಮ್ಮ ಹುಷಾರಾಗಿ ಹೋಗಿ ಬರ್ತೀನಿ ಅಂತ ದಶರಥನಿಗೂ ಮತ್ತು ಸುಮಿತ್ರನಿಗೂ ಹೇಳಿ ದೇವಸ್ಥಾನಕ್ಕೆ ಅಂತ ಶಾರದೆ ಈ ಕಡೆ ಹೊರಟೋಗ್ತಾ ಇರ್ತಾಳೆ. ಈ ಕಡೆ ಮತ್ತೆ ಅನುಮಾನದಿಂದ ಶುರು ಮಾಡಿಕೊಂಡು ದಶರಥ ಯೋಚನೆ ಮಾಡ್ತಾ ಇರ್ತಾನೆ, ನನ್ನ ಎತ್ತು ಮಗಳು ಎಲ್ಲಿದ್ದಳೋ ಕಾಣೆ ಗೊತ್ತಿಲ್ಲ, ಈ ವಿಷಯನ ನಾನು ಸುಮಿತ್ರನಿಗೆ ಹೇಳಲ್ಲ, ನನ್ನ ಮಗಳು ಮೊದಲು ಸಿಗಲಿ, ಆಮೇಲೆ ನಾನು ಹೇಳ್ತೀನಿ ಯಾವ ಪರಿಸ್ಥಿತಿಲಿದ್ದಾಳೋ, ಯಾರ ಮನೇಲಿ ಬೆಳೀತಾ ಇದ್ದಾಳೋ, ಮೊದಲು ನಾನು ಅವಳನ್ನ ಹುಡುಕ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸಿದ್ದು ಕೇಳಿದ ಪ್ರಶ್ನೆಗೆ ತುಂಬ ಯೋಚನೆ ಮಾಡಿ ದೀಪು ಪುಟ್ಟ ಉತ್ತರ ಕೊಡ್ತಾ ಇರ್ತಾಳೆ. ಏನು ಗೊತ್ತಾ ಫ್ರೆಂಡ್, ನೀನು ಒಳ್ಳೆಯವರು, ನಾನು ಒಳ್ಳೆಯವರು, ಹಾಗೆ ನಮ್ಮಮ್ಮನೂ ಒಳ್ಳೆಯವರು ತಾನೇ ಅಂದಾಗ ಹ್ಞೂ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗಾದ್ಮೇಲೆ ನಾವು ಜಗಳ ಯಾಕೆ ಆಡಬೇಕು ಅಂತ ಅಂದಾಗ, ನೀನು ತುಂಬ ಜಾಣ ಕಣೆ, ಎಷ್ಟು ಹುಷಾರಾಗಿ ಆನ್ಸರ್ ಮಾಡ್ತೀಯಾ ಅಂತ ಅಂದಾಗ ಹೌದು ಮತ್ತೆ ಅಂತ ಹೇಳ್ತಾ ಇರ್ತಾಳೆ. ಒಂದು ವೇಳೆ ನಾನೇನಾದರೂ ನಿಮ್ಮ ಅಮ್ಮನ ಬೈದರೆ ಅಥವಾ ನಿಮ್ಮಮ್ಮ ಏನಾದರೂ ನನ್ನನ್ನು ಬೈದು ಜಗಳ ಆಡಿದರೆ ನೀನು ಯಾರ ಪರ ನಿಲ್ತೀಯಾ ಅಂತ ಮತ್ತೆ ಸಿದ್ದು ಕೇಳ್ತಾ ಇರಬೇಕಾದ್ರೆ, ಏ ಬಿಡು ಫ್ರೆಂಡ್, ಜಗಳಾಡ್ದಂಗೆ ನೋಡ್ಕೊಂಡ್ರಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ.
ಮತ್ತೆ ಇಲ್ಲ ನಾವೇನಾದರೂ ಜಗಳ ಮಾಡ್ಕೊಂಡ್ರೆ ಏನು ಮಾಡ್ತೀಯ ಅಂದಾಗ, ನೀವು ಜಗಳ ಮಾಡ್ಕೊಂಡ್ರೆ ನಾನು ಮತ್ತೆ ನಿಮ್ಮಿಬ್ಬರನ್ನು ಒಂದು ಮಾಡ್ತೀನಿ, ಹಾಗೆ ಏನಾದರೂ ಕೋಪ ಮಾಡ್ಕೊಂಡ್ರೆ ನಾನು ಅಮ್ಮಂಗೆ ಹೇಳಿ ಸಮಾಧಾನ ಮಾಡ್ತೀನಿ, ನೀನು ಫ್ರೆಂಡ್ ಜೊತೆ ಜಗಳ ಮಾಡಬೇಡ ಅಂತ ಹೇಳ್ತೀನಿ ಅಂತ ಅಂತ ಇರಬೇಕಾದ್ರೆ, ಈ ಫ್ರೆಂಡಿಗೋಸ್ಕರ ಇಷ್ಟೆಲ್ಲ ಮಾಡ್ತೀಯ ದೀಪು ಪುಟ್ಟ ಅನ್ಬೇಕಾದ್ರೆ, ಹೌದು ನೀವು ನನಗೆ ಬರೀ ಫ್ರೆಂಡ್ ಮಾತ್ರ ಅಲ್ಲ, ಆಗಲೇ ಕೆಟ್ಟಪ್ಪ ಜೊತೆ ಹೇಳಿದ್ರಲ್ಲ ಇವಳಿಗೆ ನಾನು ಅಪ್ಪನ ಥರ ಅಂತ, ನೀವು ಯಾವತ್ತಿದ್ರೂ ನನಗೆ ಅಪ್ಪನೇ ಅಂತ ಅಂದಾಗ ಆ ಮಾತನ್ನ ಕೇಳಿ ಅವನು ತುಂಬ ಖುಷಿ ಪಡ್ತಾ ಇರ್ತಾನೆ. ಆಮೇಲೆ ಸಿದ್ದು ಹೇಳ್ತಾ ಇರ್ತಾನೆ, ನಿನ್ನ ಜೊತೆ ಮಾತಾಡಿ ನನಗೆ ಗೆಲ್ಲಕ್ಕಾಗಲ್ಲ ಕಣೆ, ಸರಿ ಆಯಿತು ಹೋಗೋಣ ಈ ಕಡೆ ಬಂಡಿನ ಆ ಕಡೆ ತಿರುಗ್ಸೋಣ ಮನೆ ಕಡೆಗೆ ಅಂದಾಗ, ಬಂಡಿ ಬಂಡಿ ಅಂತ ಅಮ್ಮ ಎಷ್ಟೋ ಸಲ ಸೈಕಲ್ಗೆ ಹೇಳ್ತಾ ಇರ್ತಾಳೆ. ಸಿದ್ದು ಫ್ರೆಂಡ್ ನಮ್ಮಿಬ್ಬರ ಜೊತೆ ಅಮ್ಮನೂ ಸೈಕಲಲ್ಲಿ ಕೂತ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಅಂತ ಅಂದಾಗ ಸಿದ್ದು ಹಾಗೆ ಒಳೊಳಗೆ ನಗಾಡ್ತಾ ಇರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನಿಂದು ಒಗಟು ಮುಗ್ದಿದ್ರೆ ನಾವು ಮನೆ ಕಡೆ ಹೋಗ್ಬೋದು ಅಂದಾಗ, ಇಲ್ಲ ಫ್ರೆಂಡ್ ಇನ್ನೂ ತುಂಬ ಇದೆ ಅಂದಾಗ ಸರಿ ಕೇಳಲ್ಲ ಅಂತ ಹೇಳ್ತಾ ಇರ್ತಾಳೆ. ಈಗ ಬೇಡ ಸ್ವಲ್ಪ ದೂರ ಹೋದಾದ್ಮೇಲೆ ಕೇಳು ಅಂತ ಅಂದಾಗ, ಹಾಗೆ ಮುಂದೆ ಬರ್ತಾ ಬರ್ತಾ ಸೈಕಲಲ್ಲಿ ಒಂದು ಕ್ವಶನ್ ಹೇಳ್ತೀನಿ ಉತ್ತರ ಹೇಳ್ತೀಯ ಫ್ರೆಂಡ್ ಅಂತ ಹಾಡಿಗೆ ಸಾಂಗ್ ಹಾಕ್ಕೊಂಡು ತುಂಬ ಖುಷಿಯಿಂದ ಇಬ್ಬರು ಅಪ್ಪ ಮಗಳು ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಈ ಕಡೆ ಎಂಜಾಯ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಪಾನಿಪುರಿ ತಿನ್ಕೊಂಡು ಆನೆ ಮೇಲೆ ಕೂತ್ಕೊಂಡು ಮೆರವಣಿಗೆ ಮಾಡೋ ರೀತಿ ದೀಪು ಪುಟ್ಟನ ಮೆರವಣಿಗೆ ಮಾಡಿ ಅವಳನ್ನ ಟೋಟಲಿ ಒಟ್ಟಾರೆ ತುಂಬ ಖುಷಿಯಾಗಿ ಇಟ್ಕೊಂಡು ಮನೆಗೆ ಕರ್ಕೊಬರ್ತಾನೆ. ಹಾಗೆ ಇನ್ನೊಂದು ಕಡೆ ಅವ್ನ ಫ್ರೆಂಡ್ ಹರಿ ಸಿಗ್ತಾನೆ. ಆವಾಗ ಹರಿ ಹೇಳ್ತಾ ಇರ್ತಾನೆ, ಮಗ ನಾವು ಚಿಕ್ಕ ವಯಸ್ಸಿನಲ್ಲಿ ಸ್ಕೂಲಲ್ಲಿದ್ದಾಗ ಒಂದು ನಾಟಕ ಮಾಡಿದ್ವಿ, ಅದು ನಿನಗೆ ನೆನಪಿದೆಯಾ? ಆದರೆ ನೀನು ರೈತನ ಪಾತ್ರ ಮಾಡಿದ್ದೆ ಕಣೋ ಅಂತ ಹೇಳ್ತಾ ಇರ್ತಾನೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಅದನ್ನು ನಾನು ಹೇಗೋ ಮರೀಲಿ, ಆ ಡೈಲಾಗ ಹೇಳ್ತೀನಿ ಕೇಳ್ಕೊ ಅಂತ ಅಂದ್ಬಿಟ್ಟು, ನಾನೊಬ್ಬ ರೈತನೇ ಇರ್ಬೋದು, ನಾನು ರೈತ ಒಬ್ಬ ಸೈನಿಕ ಆಗಿರ್ತಾನೆ, ನನ್ನ ಬೆಳೆಗಳಿಗೆ ಯಾವ ರೀತಿ ಹುಳುಗಳು ಬರಬಾರ್ದು ಅಂತ ನೋಡ್ಕೋತೀನಿ, ಹಾಗೆ ಮನೆ ಮಠ ಸಂಸಾರ ಅಂತ ಬಂದರೆ ಸೈನಿಕನಾಗಿ ನಾನು ಹೋರಾಡ್ತೀನಿ, ಇವನು ಭೀಮ ಕಣೋ ಭೀಮ ಅಂತ ಹೇಳ್ದಾಗ ವಾವ್ ವಾವ್ ಸೂಪರ್ ಸೂಪರ್ ಅಂತ ಹರಿ ಹೇಳ್ತಾ ಇರ್ತಾನೆ. ಕ್ಯಾ ಬಾತಿಯೇ ಕ್ಯಾ ಬಾತಿಯೇ ಸೂಪರ್ ಕಣೋ, ಇನ್ನೂ ಚೆನ್ನಾಗಿ ಡೈಲಾಗ ನೆನ್ಪಿಟ್ಕೊಂಡಿದ್ಯಾ, ಆದರೂ ಏನು ಹೇಳು ಮಗ, ನಿನ್ನಲ್ಲಿ ಒಂಥರ ಡಿಫ್ರೆಂಟ್ ಅದ್ಭುತ ಇದೆ ಅಂತ ಹೇಳ್ತಾ ಇರ್ತಾನೆ. ನಿನ್ನಲ್ಲಿ ಅದ್ಭುತವಾದ ಟ್ಯಾಲೆಂಟ್ ಇದೆ, ಆದರೆ ಏನು ಮಾಡೋಕ್ಕೋ ಎಲ್ಲಿ ಯೂಸ್ ಆಗಬೇಕು ಅಲ್ಲಿ ಯೂಸೇ ಆಗಲ್ವ ಅಂದಾಗ ಏನಂದೆ ಏನಂದೆ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ ನಾನೇನಂದೆ, ನಾನೇನು ಅಂದಿಲ್ಲ ಬಿಡು ಅಂತ ಹರಿ ಹೇಳ್ತಾ ಇರ್ತಾನೆ. ಮತ್ತೆ ಹರಿ ಹೇಳ್ತಾ ಇರ್ತಾನೆ, ಅಲ್ಲ ಕಣೋ ನಾನು ನೀನು ಎಷ್ಟು ವರ್ಷದಿಂದ ಫ್ರೆಂಡು, ಆದರೆ ನೀನು ದೀಪು ಪುಟ್ಟ ಸಿಕ್ಕಿದ್ಲು ಅಂತ ಅವಳಿಗೆ ಫ್ರೆಂಡ್ಶಿಪ್ ವಿಶ್ ಮಾಡಿದ್ಯಾ, ಆದರೆ ನನಗೆ ನೀನು ವಿಷಯ ಮಾಡಿಲ್ವಲ್ಲೋ, ಏನು ನನ್ನ ಹಣೆ ಬರೋ ಕರ್ಮ ಕಣೋ ಯೋಗಿ, ಏನು ಈ ಥರ ಆಯಿತು ಅಂತ ಹೇಳ್ತಾ ಇರ್ತಾನೆ. ಆಗ ಸಿದ್ದು ಹೇಳ್ತಾನೆ, ಸಾರಿ ಕಣೋ, ಹ್ಯಾಪಿ ಫ್ರೆಂಡ್ಶಿಪ್ ಅಂತ ವಿಶ್ ಮಾಡಿ ಹಗ್ ಮಾಡ್ಕೊಂಡಾಗ ಹೋಗ್ಲಿ ಬಿಡು ನನ್ನ ಫ್ರೆಂಡ್ ಅಲ್ವ, ಅದನ್ನೆಲ್ಲ ಬಿಟ್ಬಿಡ್ತೀನಿ ಅಂತ ಹರಿ ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಅಲ್ಲ ಕಣೋ ಆ ದೀಪು ಫ್ರೆಂಡು ಅಪ್ಪ ಇದ್ದಾನಲ್ಲ ಅವನ ಹತ್ರ ಹೋಗ್ಬಿಟ್ಟು ಇವಳು ಅಪ್ಪ ನಾನೇ ಇನ್ಮೇಲೆ ಅಂತ ಹೇಳಿ ಬಂದಿದೆಯಲ್ಲ, ಕಾಲೇಜ್ ಡೇಸಲ್ಲಿ ಇದ್ದದ್ದು ಭೀಮ ಏನಾದರೂ ಮೈ ಮೇಲೆ ಬಂದ್ಬಿಟ್ಟು ನಾನು ಅಂತ ಕೇಳ್ತಾ ಇರ್ತಾನೆ. ಆಗ ಸಿದ್ದು ಹೇಳ್ತಿರ್ತಾನೆ, ಏ ಇವನೊಬ್ಬ ಏನು ಗೊತ್ತನೋ ದೀಪು ಪುಟ್ಟ ತುಂಬ ಒಳ್ಳೆಯವಳು, ಅವನಪ್ಪ ಒಬ್ಬ ಯೂಸ್ಲೆಸ್ ಅಂತ ಗೊತ್ತಾದರೆ ಅವಳಿಗೆ ತುಂಬ ಬೇಜಾರಾಗುತ್ತೆ, ಈ ವಯಸ್ಸಿನಲ್ಲಿ ಬರೀ ಅವಳಿಗೆ ಆಟ ಆಡೋದಷ್ಟೇ ಇಷ್ಟ, ಇದೆಲ್ಲ ಅರ್ಥ ಆಗಲ್ಲ, ಅದಕ್ಕೆ ನಾನು ಅವನ ಹತ್ರ ಆ ರೀತಿ ಅಂದೆ ಕಣೋ ಅಂತ ಅಂದಾಗ, ಬಿಡು ಮಗ ನೀನು ಕರೆಕ್ಟಾಗಿ ಮಾಡಿದ್ಯಾ, ಆದರೆ ಏನು ಗೊತ್ತಾ ಅದೇ ರೀತಿ ಹೋಗ್ಬಿಟ್ಟು ದೀಪು ಅಮ್ಮನ ಹತ್ರ ಇನ್ಮೇಲೆ ದೀಪು ಅಪ್ಪ ನಾನೇ ಅಂತ ಹೇಳು ಅಂತ ಹೇಳ್ಬೇಕಾದ್ರೆ ಹಾಗೆ ಬೇಜಾರು ಮಾಡ್ಕೊಂಡು ಅವ್ನ ಮುಖ ನಾನು ನೋಡ್ತಾ ಇರ್ತಾನೆ. ಮತ್ತೆ ಹರಿ ಹೇಳ್ತಾ ಇರ್ತಾನೆ, ಮುಕ್ಕೊಂಡು ಇವಾಗ ನೀನು ಹೋಗಿ ಈ ಥರ ಹೇಳಿದರೆ ನಿನ್ನ ಲವ್ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ, ಹಾಗೆ ದೀಪುಗೆ ಒಳ್ಳೆ ಅಪ್ಪನೂ ಸಿಕ್ತಂಗೆ ಆಗುತ್ತೆ ಅಂದಾಗ ನಿಂದೊಳ್ಳೆ ಹೋಗು ಅಂತ ಸಿದ್ದು ಈ ಕಡೆ ತಿರುಗ್ತಾ ಇರಬೇಕಾದ್ರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗೋಕೆ ಅಂತ ಸೈಕಲಲ್ಲಿ ಶಾರದಾ ಬಂದೇ ಬಿಡ್ತಾಳೆ. ಹಾಗೆ ಶಾರದಾನ ನೋಡಿ ಒಂದು ಕ್ಷಣ ಹಂಗೆ ನಿಂತ್ಕೊಬಿಡ್ತಾನೆ. ಆವಾಗ ಮತ್ತೆ ಹರಿ ಹೇಳ್ತಾ ಇರ್ತಾನೆ, ಏನು ನೆನೆದ ತಕ್ಷಣ ನಿನ್ನ ಮನದರಸಿ ಇಲ್ಲೇ ಹೋಗ್ತಾ ಇದ್ದಾರೆ ನೋಡು ಅಂತ ರೇಗಿಸ್ತಾ ಇರ್ತಾನೆ. ಮತ್ತೆ ಸಿದ್ದುನ ದೂಕಿ ಹೇಳ್ತಾ ಇರ್ತಾನೆ, ಹೋಗು ಹೋಗು ಬೇಗ ಹೇಳೋಗು, ನಾನು ಹೇಳ್ಕೊಟ್ಟಿದ್ದೀನಿ ಹೇಳು ಅಂತ ದೂಕ್ದಾಗ ಸಿದ್ದು ಹೋಗೋದು ಬಿಟ್ಟು ನಾಚಿಕೆ ಪಟ್ಕೊಂಡು ಹಾಗೆ ನಾಚ್ಕೋತಾ ಇರಬೇಕಾದ್ರೆ ಈ ಕಡೆ ಹರಿ ಹೇಳ್ತಾ ಇರ್ತಾನೆ, ಏನು ಸರ್ ನೀವು ನಾಚ್ಕೊಂಡು ಟೀನೇಜ್ ಹುಡುಗ ಥರ ಉಗುರು ಕಚ್ಕೊಂಡು ನಿಂತಿದ್ದೀರಾ ಅಂತ ಅಂದಾಗ ಸಿದ್ದುಗೆ ಮುಜುಗರ ಆಗ್ತಾ ಇರುತ್ತೆ. ಆಗ ಹರಿ ಹೇಳ್ತಾ ಇರ್ತಾನೆ, ನಡಿಯೋ ನಡಿ, ಟೈಮಿಗೆ ಕರೆಕ್ಟಾಗಿ ನಿನ್ಗೆ ಏನಾದರೂ ಮದುವೆ ಆಗಿದ್ದರೆ ಇಷ್ಟೊತ್ತಿಗೆ ಮಗು ಇರ್ತಿತ್ತು, ಶುಭಸ್ತ ಶೀಘ್ರ ಮಸ್ತು, ಹೋಗು ಬೇಗ ಪ್ರಪೋಸ್ ಮಾಡೋಕ್ಕೆ ಹೆದರ್ಕೋತಿದ್ದಾನೆ ಅಂತ ಬೈತಾ ಇರ್ತಾನೆ. ನಡಿಯೋ ನಡಿಯೋ ಇದೇ ಒಳ್ಳೆ ಟೈಮು ಹೇಳುವಂತೆ ಅಂತ ಶಾರದಾ ಸೈಕಲಲ್ಲಿ ಹೋಗ್ತಾ ಇರ್ತಾನೆ. ಆದರೆ ಸಿದ್ದುನ ಹೇಳ್ಕೊಂಡು ಈ ಕಡೆ ಹರಿ ಬಾರೋ ಬಾರೋ ಬೇಗ ಪ್ರಪೋಸ್ ಮಾಡುವಂತೆ ಅಂತ ಹೇಳ್ಕೊಂಡು ಬರ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.